ಸ್ನೇಹಿತರೆ ನಮಸ್ಕಾರ. ಇಂದಿನ ಸಂಚಿಕೆಯಲ್ಲಿ ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಭಾರತದ ದಿಟ್ಟತನ, ಭಾರತ ಮತ್ತು ರಷ್ಯಾ ನಡುವಿನ ಸಂಬಂಧಗಳಿಂದ ಅಸೂಯೆಗೊಂಡು ಭಾರತ ಮತ್ತು ರಷ್ಯಾದ ಆರ್ಥಿಕತೆಯನ್ನು ಡೆಡ್ ಎಕಾನಮಿ ಎಂದು ಹೇಳಿದರ ವಿರುದ್ಧ ರಷ್ಯಾದ ಮಾಜಿ ಪ್ರಧಾನಿ ಹಾಗೂ ರಷ್ಯಾದ ಭದ್ರತಾ ಸಮಿತಿಯ ಉಪಾಧ್ಯಕ್ಷರಾಗಿರುವ ಡಿಮಿಟ್ರಿ ಮೆಡ್ವೆದೇವ್ ಅವರು ಅಮೆರಿಕದ ಡೆಡ್ ಎಕಾನಮಿ ಎಂಬ ಹೇಳಿಕೆಗೆ ಪ್ರತಿಯಾಗಿ ಡೆಡ್ ಹ್ಯಾಂಡ್ ಎನ್ನುವ ವಿಚಾರವನ್ನು ಪ್ರಸ್ತಾಪಿಸಿದರ ಕುರಿತು ಹಾಗೂ ಇತ್ತೀಚೆಗಿನ ಭಾರತ ಮತ್ತು ರಷ್ಯಾ ನಡುವಿನ ಸಂಬಂಧಗಳು ಮತ್ತು ಅಮೆರಿಕಾಗೆ ಸೆಡ್ಡು ಹೊಡೆದು ರಷ್ಯಾ ಅಮೆರಿಕದ ತೈಲ ಮಾರ್ಗಗಳನ್ನು ಬಂದ್ ಮಾಡುವ ಸಾಧ್ಯತೆಗಳ ಕುರಿತು ಹಾಗೂ ಅದರಿಂದಾಗಬಹುದಾದ ಪರಿಣಾಮಗಳ ಬಗ್ಗೆ ಇಂದಿನ ಸಂಚಿಕೆಯಲ್ಲಿ ಒಂದಷ್ಟು ವಿಚಾರಗಳನ್ನು ತಿಳಿದುಕೊಳ್ಳೋಣ ಬನ್ನಿ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಅಮೆರಿಕದ ಅಧ್ಯಕ್ಷ ಟ್ರಂಪ್ ಭಾರತ ಮತ್ತು ರಷ್ಯಾದ ಆರ್ಥಿಕತೆಯನ್ನು ಡೆಡ್ ಎಕಾನಮಿ ಎಂದು ಕರೆಯುವುದರ ಮೂಲಕ ಭಾರತ ಮತ್ತು ರಷ್ಯಾದ ಆರ್ಥಿಕತೆಯು ಪಾತಾಳಕ್ಕೆ ಕುಸಿದು ಸಾಯಲಿ ಅಂತ ಅಸಹನೆಯಿಂದ ಹೇಳಿದರು. ಆದರೆ ಪ್ರಸ್ತುತ ಭಾರತದ ಆರ್ಥಿಕ ವ್ಯವಸ್ಥೆ ಸದೃಢವಾಗಿದ್ದು ಜಗತ್ತಿನ ನಾಲ್ಕನೇ ಅತಿ ದೊಡ್ಡ ಆರ್ಥಿಕ ವ್ಯವಸ್ಥೆ ಅಂತ ಅನಿಸಿದೆ ಹಾಗೂ ಶೀಘ್ರದಲ್ಲೇ ಜಗತ್ತಿನ ಮೂರನೇ ಅತಿ ದೊಡ್ಡ ಆರ್ಥಿಕತೆ ಆಗುವುದರ ಕಡೆಗೆ ಭಾರತ ಮುಂದಡಿ ಇಟ್ಟಿದೆ. ಇದರ ಜೊತೆಗೆ ಭಾರತ ಅಮೆರಿಕದ ಅವಕಾಶಗಳನ್ನು ಕಸಿದುಕೊಳ್ತಾ ಇರೋದು ಟ್ರಂಪ್ಗೆ ನುಂಗಲಾರದ ತುತ್ತಾಗ್ತಾ ಇದೆ. ಟ್ರಂಪ್ನ ಡೆಡ್ ಎಕಾನಮಿ ಹೇಳಿಕೆಗೆ ಪ್ರತಿಯಾಗಿ ರಷ್ಯಾದ ಮಾಜಿ ಪ್ರಧಾನಿ ಹಾಗೂ ರಷ್ಯಾದ ಭದ್ರತಾ ಸಮಿತಿಯ ಉಪಾಧ್ಯಕ್ಷರಾಗಿರುವ ಡಿಮಿಟ್ರಿ ಮೆಡ್ವೆದೇವ್ ಡೆಡ್ ಹ್ಯಾಂಡ್ ಎನ್ನುವ ವಿಚಾರವನ್ನು ಪ್ರಸ್ತಾಪಿಸಿ ಅಮೆರಿಕಾಗೆ ಎಚ್ಚರಿಕೆಯನ್ನು ನೀಡಿದ್ದಾರೆ. ಈ ಡೆಡ್ ಹ್ಯಾಂಡ್ ವ್ಯವಸ್ಥೆಯನ್ನು ಆಗಿನ ಸಾವಿರದ ಒಂಬೈನೂರ ಎಪ್ಪತ್ತರ ದಶಕದಲ್ಲಿ ಅಮೆರಿಕ ಮತ್ತು ರಷ್ಯಾ ನಡುವಿನ ಶೀತಲ ಸಮರ ಕಾಲದಿಂದ ಇಂದಿನವರೆಗೂ ರಷ್ಯಾ ಡೆಡ್ ಹ್ಯಾಂಡ್ ಸಿಸ್ಟಮ್ ಅನ್ನು ಸಿದ್ಧಪಡಿಸಿಟ್ಟುಕೊಂಡಿದೆ. ಡೆಡ್ ಹ್ಯಾಂಡ್ ಸಿಸ್ಟಮ್ ಅಂದರೆ automatic or semi automatic nuclear weapons control system ಅಂತ. ಅಂದರೆ ರಷ್ಯಾದ ಮೇಲಿನ ದಾಳಿಯ ಸಂದರ್ಭದಲ್ಲಿ ರಷ್ಯಾಗೆ ಅತಿಯಾದ ಹಾನಿಯಾದರೆ ಇಲ್ಲವೇ ರಷ್ಯಾದ ಸಾರ್ವಭೌಮತೆಯು ನಾಶವಾಗುವ ಅಂತಿಮ ಘಟ್ಟವನ್ನು ತಲುಪಿದಂಥ ಸಂದರ್ಭದಲ್ಲಿ ಪ್ರತಿದಾಳಿಗೆ ಯಾವುದೇ ನಿರ್ದೇಶನವಿಲ್ಲದೆ ಶತ್ರು ರಾಷ್ಟ್ರಗಳ ಮೇಲೆ ಸ್ವಯಂಚಾಲಿತವಾಗಿ ಪರಮಾಣು ಅಸ್ತ್ರಗಳು ದಾಳಿ ಮಾಡುವಂತೆ ರಷ್ಯಾ ಸಿದ್ಧಪಡಿಸಿಟ್ಟುಕೊಂಡಿರುವ ವ್ಯವಸ್ಥೆಯನ್ನು ಡೆಡ್ ಹ್ಯಾಂಡ್ ಸಿಸ್ಟಮ್ ಅಂತ ಕರೀತಾರೆ. ರಷ್ಯಾದ ಹೇಳಿಕೆಗೆ ಪ್ರತಿಯಾಗಿ ಅಮೆರಿಕ ರಷ್ಯಾ ಗಡಿ ಪ್ರದೇಶದ ಬಳಿ ಎರಡು ನ್ಯೂಕ್ಲಿಯರ್ ಸಬ್ಮೆರಿನ್ಗಳನ್ನು ನಿಯೋಜನೆ ಮಾಡಿದ್ದೇವೆ ಅಂತ ಹೇಳ್ಕೊಂಡಿದೆ. ಇನ್ನು ಭಾರತದಲ್ಲಿ ಅಮೆರಿಕದ ಹಾಲಿನ ಉತ್ಪನ್ನಗಳಿಗೆ ಹಾಗೂ ಇನ್ನಿತರ ವಸ್ತುಗಳಿಗೆ ಅಮೆರಿಕ ಭಾರತದಲ್ಲಿ ಮಾರುಕಟ್ಟೆಯನ್ನು ಗಿಟ್ಟಿಸಿಕೊಳ್ಳಲು ಹವಣಿಸಿತ್ತು. ನೂರ ನಲವತ್ತೈದು ಕೋಟಿ ಜನಸಂಖ್ಯೆಯ ಭಾರತದ ಬೃಹತ್ ಮಾರುಕಟ್ಟೆಯಲ್ಲಿ ತನ್ನ ಡೈರಿ ಉತ್ಪನ್ನಗಳನ್ನು ಮಾರಿ ಲಾಭಗಳಿಸುವ ಉದ್ದೇಶ ಅಮೆರಿಕ ಹೊಂದಿತ್ತು. ಆದರೆ ಕೃಷಿ ಪ್ರಧಾನ ರಾಷ್ಟ್ರವಾದ ಭಾರತದಲ್ಲಿ ಹೈನುಗಾರಿಕೆಯನ್ನು ಅವಲಂಬಿಸಿರುವ ನಮ್ಮ ರೈತರಿಗೆ ಇದರಿಂದ ಸಮಸ್ಯೆಯಾಗುತ್ತೆ ಅಂತ ನಿರ್ಧರಿಸಿ ಭಾರತ ಸರ್ಕಾರ ಅಮೆರಿಕಕ್ಕೆ ಆ ಅವಕಾಶವನ್ನು ನಿರಾಕರಿಸಿತ್ತು. ಅಷ್ಟು ಮಾತ್ರ ಅಲ್ಲ, ಅಮೆರಿಕದಲ್ಲಿ ಹಾಲು ಕೊಡುವ ಹಸುಗಳಿಗೆ ನಾನ್ ವೆಜ್ ಫುಡ್ಗಳನ್ನು ನೀಡ್ತಾರೆ. ಅಂದರೆ ಹಸುಗಳಿಗೆ ಪೌಷ್ಟಿಕಾಂಶ ಹೆಚ್ಚಾಗಿ ಅತಿ ಹೆಚ್ಚು ಹಾಲನ್ನು ಉತ್ಪಾದಿಸಲು ಅನುಕೂಲಕರವಾಗುವಂತೆ ಪ್ರೋಟೀನ್ ಹೆಚ್ಚಿರುವ ಪ್ರಾಣಿಗಳ ಮಾಂಸದಿಂದ ತಯಾರಿಸಲಾದ ಪ್ರೋಟೀನ್ ಉತ್ಪನ್ನಗಳನ್ನು ಹಸುಗಳಿಗೆ ಮೇವಿನೊಂದಿಗೆ ಬೆರೆಸಿ ಆಹಾರದ ರೂಪದಲ್ಲಿ ಕೊಡಲಾಗುತ್ತೆ.
ಗೋವಿಗೆ ಪೂಜನೀಯ ಸ್ಥಾನವಿರುವ ನಮ್ಮ ದೇಶದಲ್ಲಿ ಮಾಂಸಾಹಾರವನ್ನು ಸೇವಿಸುವ ಹಸುಗಳ ಹಾಲನ್ನು ಬಳಸುವುದು ಭಾರತದ ಧಾರ್ಮಿಕ ಸಂಸ್ಕೃತಿ, ಪರಂಪರೆ, ಶ್ರದ್ಧೆಗಳಿಗೆ ವಿರುದ್ಧವಾದುದು ಅಂತ ಹೇಳಿ ಭಾರತ ಸರ್ಕಾರ ಅಮೆರಿಕದ ಡೈರಿ ಉತ್ಪನ್ನಗಳಿಗೆ ಭಾರತದ ಮಾರುಕಟ್ಟೆಯಲ್ಲಿ ಅವಕಾಶವನ್ನು ನಿರಾಕರಿಸಿತು. ಆ ಮೂಲಕ ಭಾರತೀಯರ ಧಾರ್ಮಿಕ ಭಾವನೆಗಳಿಗೆ ಧಕ್ಕೆಯಾಗದಂತೆ ಹಾಗೂ ಹೈನುಗಾರಿಕೆಯನ್ನು ನೆಚ್ಚಿಕೊಂಡಿರುವ ರೈತರು ಸಂಕಷ್ಟಕ್ಕೆ ಸಿಲುಕದಂತೆ ಭಾರತ ಸರ್ಕಾರ ಕ್ರಮ ಕೈಗೊಂಡಿತ್ತು. ಇದು ಅಮೆರಿಕದ ಅಧ್ಯಕ್ಷ ಟ್ರಂಪ್ನನ್ನ ಕೆರಳಿಸಿತ್ತು. ಇದರಿಂದ ಇನ್ನಷ್ಟು ಅಸಹನೆಗೊಂಡ ಟ್ರಂಪ್ ಭಾರತದ ಮೇಲೆ ಶೇಕಡ ಇಪ್ಪತ್ತೈದರಷ್ಟು ಆಮದು ಸುಂಕವನ್ನು ಹೇರಿದಷ್ಟೇ ಅಲ್ಲ, ಭಾರತ ಮತ್ತು ರಷ್ಯಾದ ಎಕಾನಮಿಯನ್ನ ಡೆಡ್ ಎಕಾನಮಿ ಅಂತ ಬೇರೆ ಕರೆದ. ಆದರೆ ಇದರಿಂದ ವಿಚಲಿತಗೊಳ್ಳದ ಭಾರತ ಅಮೆರಿಕಾದೊಂದಿಗೆ ಐದನೆಯ ತಲೆಮಾರಿನ ಎಫ್ ತರ್ಟಿ ಫೈವ್ ಯುದ್ಧ ವಿಮಾನಗಳನ್ನು ಭಾರತ ಕೊಳ್ಳುವುದರ ಕುರಿತಾದ ಪ್ರಸ್ತಾಪವನ್ನು ನೇರವಾಗಿ ತಿರಸ್ಕರಿಸುವುದರ ಮೂಲಕ ಅಮೆರಿಕಕ್ಕೆ ತೀಕ್ಷ್ಣವಾದ ಪ್ರತಿಕ್ರಿಯೆಯನ್ನು ನೀಡಿತ್ತು. ಇದರ ಮಧ್ಯೆ ರಷ್ಯಾದ ಮಾಜಿ ಪ್ರಧಾನಿ ಡಿಮಿಟ್ರಿ ಮೆಡ್ವೆದೇವ್ ಜಗತ್ತಿನ ಭಯೋತ್ಪಾದಕರ ತಯಾರಿಕಾ ಕಾರ್ಖಾನೆಯಾಗಿರುವ ಪಾಕಿಸ್ತಾನದೊಂದಿಗೆ ಅಮೆರಿಕ ವ್ಯಾಪಾರ ಒಪ್ಪಂದಗಳನ್ನು ಮಾಡಿಕೊಳ್ಳುವುದಾದರೆ ಭಾರತವೂ ಸಹ ತನ್ನ ರಾಷ್ಟ್ರೀಯ ಹಿತಾಸಕ್ತಿಯ ರಕ್ಷಣೆಗಾಗಿ ರಷ್ಯಾ ಮತ್ತು ಇರಾನ್ನೊಂದಿಗೆ ತೈಲ ವ್ಯಾಪಾರವನ್ನು ಮಾಡಬಹುದು ಅಂತ ಅಮೆರಿಕಕ್ಕೆ ಮುಟ್ಟಿ ನೋಡಿಕೊಳ್ಳುವಂತೆ ಹೇಳಿದ್ದಾರೆ. ಇದರಿಂದ ಭಾರತವನ್ನು ಬ್ಲಾಕ್ ಮೇಲ್ ಮಾಡಲು ಪ್ರಯತ್ನಿಸಿದ ಟ್ರಂಪ್, ಪಾಕಿಸ್ತಾನದಲ್ಲಿ ಅಗಾಧವಾದ ತೈಲ ಸಂಪನ್ಮೂಲವಿದೆ, ಅದನ್ನು ಹೊರತೆಗೆಯೋದಕ್ಕೆ ಅಮೆರಿಕ ಪಾಕಿಸ್ತಾನಕ್ಕೆ ಸಹಾಯ ಮಾಡುತ್ತೆ, ಭವಿಷ್ಯದಲ್ಲಿ ಭಾರತ ಪಾಕಿಸ್ತಾನದಿಂದ ತೈಲ ಖರೀದಿ ಮಾಡುವಂತೆ ಮಾಡ್ತೀನಿ ಅಂತೆಲ್ಲ ಮಾತಾಡ್ದ. ಆದರೆ ಭಾರತ ಮಾತ್ರ ಟ್ರಂಪ್ನ ಕಾಮಿಡಿ ಹೇಳಿಕೆಗಳನ್ನು ಗಂಭೀರವಾಗಿ ತೆಗೆದುಕೊಳ್ಳದೆ ತಣ್ಣಗೆ ಪ್ರತಿಕ್ರಿಯೆಗಳನ್ನು ಕೊಡಲು ಆರಂಭಿಸಿದೆ. ಭಾರತ ಈಗ ಈ ಹಿಂದಿನಂತೆ ಯಾರ ಬಳಿಯೂ ಹೋಗಿ ರಿಕ್ವೆಸ್ಟ್ ಮಾಡೋದಿಲ್ಲ. ಆ ಪರಿಸ್ಥಿತಿಯಿಂದ ಭಾರತ ಬಹುದೂರ ಸಾಗಿ ಬಂದಿದೆ. ಇಂದು ವಿಶ್ವದ ವೇದಿಕೆಗಳಲ್ಲಿ ಭಾರತ ತೆಗೆದುಕೊಳ್ತಾ ಇರೋ ದಿಟ್ಟ ನಿರ್ಧಾರಗಳು ವಿಶ್ವದಲ್ಲಿ ಮಹತ್ವದ ಪಾತ್ರವನ್ನು ವಹಿಸ್ತಾ ಇದ್ದಾವೆ. ಗ್ಲೋಬಲ್ ಲೆವೆಲ್ನಲ್ಲಿ ಭಾರತ ಕೈಗೊಳ್ತಾ ಇರೋ ನಿರ್ಧಾರಗಳ ಬಗ್ಗೆ ಜಗತ್ತು ಈಗ ಕುತೂಹಲದಿಂದ ಕಾಯ್ತಾ ಇರುತ್ತೆ. ನೂರ ನಲವತ್ತೈದು ಕೋಟಿ ಭಾರತೀಯರ ಹಿತಾಸಕ್ತಿಗಾಗಿ ದೃಢ ನಿರ್ಧಾರಗಳನ್ನು ತೆಗೆದುಕೊಳ್ಳುವ ದಿಟ್ಟತನವನ್ನು ಹಲವು ಬಾರಿ ಭಾರತ ವಿದೇಶಗಳ ವೇದಿಕೆಗಳಲ್ಲಿ ಪ್ರದರ್ಶನ ಮಾಡಿದೆ. ಜಗತ್ತಿನ ಸಮಸ್ಯೆ ಅಂದರೆ ಅದು ಬರೀ ಅಮೆರಿಕ ಮತ್ತು ಯುರೋಪಿನ ಸಮಸ್ಯೆಗಳು ಮಾತ್ರ ಅಲ್ಲ, ಈ ಜಗತ್ತಿನಲ್ಲಿ ಏಷ್ಯಾ, ಆಫ್ರಿಕಾ, ದಕ್ಷಿಣ ಅಮೆರಿಕಾದ ರಾಷ್ಟ್ರಗಳು ಸಹ ಇವೆ ಅಂತ ಭಾರತ ಹಲವು ಬಾರಿ ತೃತೀಯ ಜಗತ್ತಿನ ರಾಷ್ಟ್ರಗಳ ಪ್ರತಿನಿಧಿಯಾಗಿ ವಿಶ್ವದ ವೇದಿಕೆಗಳಲ್ಲಿ ಗಟ್ಟಿ ಧ್ವನಿಯಲ್ಲಿ ಹೇಳಿದೆ. ಇನ್ನು ಪಾಕಿಸ್ತಾನದಲ್ಲಿರುವ ತೈಲ ನಿಕ್ಷೇಪದ ಕುರಿತಾಗಿ ಟ್ರಂಪ್ ಹೇಳಿಕೆಯ ಕುರಿತು ಒಮ್ಮೆ ನೋಡೋಣ ಬನ್ನಿ. ಯಾಕಂದ್ರೆ ಪಾಕಿಸ್ತಾನದ ಬಳಿ ಕೇವಲ ಮುನ್ನೂರ ಐವತ್ಮೂರು ಮಿಲಿಯನ್ ಬ್ಯಾರೆಲ್ಗಳಷ್ಟು ತೈಲ ನಿಕ್ಷೇಪ ಇದ್ರೆ, ಸದ್ಯದ ಎರಡು ಸಾವಿರದ ಇಪ್ಪತ್ತೈದರ ವರದಿಗಳ ಪ್ರಕಾರ ಭಾರತದಲ್ಲಿ ನಾಲ್ಕು ಸಾವಿರದ ಏಳುನೂರ ಇಪ್ಪತ್ತೇಳು ಮಿಲಿಯನ್ ಬ್ಯಾರೆಲ್ಗಳಷ್ಟು ತೈಲ ನಿಕ್ಷೇಪ ಇದೆ. ಅಂದ್ರೆ ಪಾಕಿಸ್ತಾನಕ್ಕಿಂತ ಸುಮಾರು ಹನ್ನೆರಡು ಪಟ್ಟು ಹೆಚ್ಚು ತೈಲ ನಿಕ್ಷೇಪ ಭಾರತದಲ್ಲಿ ಇದೆ. ಜಗತ್ತಿನಲ್ಲಿ ಪಾಕಿಸ್ತಾನದ ಪಾಲು ಝೀರೋ ಪಾಯಿಂಟ್ ಝೀರೋ ಟೂ ಒನ್ನಷ್ಟು ಇದ್ದು ಅದು ಐವತ್ತೆರಡನೇ ಸ್ಥಾನ ಪಡೆದಿದ್ರೆ, ಶೇಕಡ ಝೀರೋ ಪಾಯಿಂಟ್ ಟೂ ನೈನ್ ಅಷ್ಟು ತೈಲ ನಿಕ್ಷೇಪ ಹೊಂದಿರುವ ಭಾರತ ಜಗತ್ತಿನಲ್ಲಿ ಇಪ್ಪತ್ನಾಲ್ಕನೇ ಸ್ಥಾನವನ್ನು ಪಡೆದಿದೆ.
ಅಷ್ಟು ಮಾತ್ರ ಅಲ್ಲ, ನಮಗೆಲ್ಲ ಗೊತ್ತಿರುವಂತೆ ಭಾರತ ಈಗ ತನಗೆ ಬೇಕಾದ ಶೇಕಡ ನಲವತ್ತರಷ್ಟು ತೈಲವನ್ನು ರಷ್ಯಾದಿಂದ ಆಮದು ಮಾಡಿಕೊಳ್ತಾ ಇದೆ. ಇನ್ನು ಉಳಿದದನ್ನು ಗಲ್ಫ್ ಹಾಗೂ ಆಫ್ರಿಕಾದ ರಾಷ್ಟ್ರಗಳಿಂದ ತರಿಸಿಕೊಂಡು ಅದನ್ನು ಭಾರತದಲ್ಲಿ ಸಂಸ್ಕರಿಸಿ ಪೆಟ್ರೋಲನ್ನು ಯುರೋಪ್ ಸೇರಿದಂತೆ ಜಗತ್ತಿನ ಇತರ ಭಾಗಗಳಿಗೆ ರಫ್ತು ಮಾಡ್ತಾ ಇದೆ. ಭಾರತದ ಪೆಟ್ರೋಲ್ ರಫ್ತಿನ ಪ್ರಮಾಣ ಅತಿ ಹೆಚ್ಚು ತೈಲ ನಿಕ್ಷೇಪಗಳನ್ನು ಹೊಂದಿರುವ ಗಲ್ಫ್ ರಾಷ್ಟ್ರಗಳಿಗಿಂತಲೂ ಹೆಚ್ಚಾಗಿದೆ. ಇದೆಲ್ಲ ಅಂಕಿಅಂಶಗಳನ್ನು ನೋಡ್ತಾ ಇದ್ದಾಗ ಟ್ರಂಪ್ನ ಮಾತುಗಳನ್ನು ಹಾಗೂ ಆತನ ಹುಚ್ಚಾಟಗಳನ್ನು ಭಾರತ ಸೀರಿಯಸ್ ಆಗಿ ತೆಗೆದುಕೊಳ್ಳುವ ಅವಶ್ಯಕತೆಯೇ ಬರೋದಿಲ್ಲ. ಯಾಕಂದರೆ ಯಾವಾಗಲೂ ಭಿಕ್ಷಾಪಾತ್ರ ಹಿಡ್ಕೊಂಡು ಜಗತ್ತಿನ ಮುಂದೆ ಭಿಕ್ಷೆಗಾಗಿ ತಿರುಗಾಡ್ತಾ ಇರೋ ಬಿಕಾರಿ ಪಾಕಿಸ್ತಾನದೊಂದಿಗೆ ಟ್ರಂಪ್ ವ್ಯಾಪಾರ ಒಪ್ಪಂದ ಮಾಡ್ಕೊಳ್ತೀನಿ ಅನ್ನೋದು, ಅಲ್ಲಿರೋ ತೈಲ ನಿಕ್ಷೇಪಗಳ ಕುರಿತಾಗಿ ಭಾರತ ಮುಂದೆ ಪಾಕಿಸ್ತಾನದಿಂದ ಪೆಟ್ರೋಲ್ ಖರೀದಿಸುವಂತೆ ಮಾಡ್ತೀನಿ ಅನ್ನೋದೆಲ್ಲ ಕೇಳ್ತಾ ಇದ್ರೆ ಕಾಮಿಡಿ ಮಾಡೋದಕ್ಕೂ ಒಂದಷ್ಟು ಮಿತಿ ಇರಬೇಕು ಅಂತ ಅನ್ಸುತ್ತೆ ಅಲ್ವಾ? ಇದರ ಮಧ್ಯೆ ಟ್ರಂಪ್ನ ಹುಚ್ಚಾಟಗಳಿಗೆ ಪ್ರತಿಯಾಗಿ ರಷ್ಯಾ ಸಿ ಪಿ ಸಿಯನ್ನು ಬಂದ್ ಮಾಡುವುದಾಗಿ ಹೇಳ್ತಾ ಇದೆ. ಸಿ ಪಿ ಸಿ ಅಂದರೆ ಕ್ಯಾಸ್ಪಿಯನ್ ಪೈಪ್ಲೈನ್ ಕನ್ಸೋರ್ಟಿಯಂ ಅಂತ. ಅಂದರೆ ಇದು ಕ್ಯಾಸ್ಪಿಯನ್ ಸಮುದ್ರ ಪ್ರದೇಶಗಳಿಂದ ಅಂತಾರಾಷ್ಟ್ರೀಯ ಮಾರುಕಟ್ಟೆಗಳಿಗೆ ತೈಲವನ್ನು ಸಾಗಿಸುವ ಪ್ರಮುಖ ಪೈಪ್ಲೈನ್ ಆಗಿದೆ. ಇದರಿಂದ ಕಜಕಿಸ್ತಾನದ ತೆಂಗಿಸ್ ಪ್ರಾಂತ್ಯದಿಂದ ರಷ್ಯಾದ ಕಪ್ಪು ಸಮುದ್ರದ ಬಂದರಿನ ನೋವೊರೊಸಿಸ್ಕ್ಗೆ ಸಂಪರ್ಕ ಕಲ್ಪಿಸುವ ಸುಮಾರು ಒಂಬೈನೂರ ಮೂವತ್ತೈದು ಮೈಲಿ ಉದ್ದದ ತೈಲವನ್ನು ಸಾಗಿಸುವ ಪೈಪ್ಲೈನ್ ಇದಾಗಿದೆ. ಇದರ ಮುಖಾಂತರ ಯುರೋಪ್ ಹಾಗೂ ಅಲ್ಲಿಂದ ಅಮೆರಿಕಕ್ಕೂ ಸಹ ಪೆಟ್ರೋಲ್ ರಫ್ತಾಗುತ್ತೆ. ರಷ್ಯಾ ಈಗ ಈ ತೈಲ ಮಾರ್ಗವನ್ನು ಬಂದ್ ಮಾಡುವುದರ ಕುರಿತು ಪರಿಶೀಲಿಸುತ್ತಿರುವುದಾಗಿ ಹೇಳಿ ಅಮೆರಿಕಗೆ ಟಾಂಗ್ ನೀಡ್ತಾ ಇದೆ. ರಷ್ಯಾ ಆ ಮಾರ್ಗವನ್ನೇನಾದರೂ ಬಂದ್ ಮಾಡಿದರೆ ಯುರೋಪ್ ಮತ್ತು ಅಮೆರಿಕಗಳಿಗೆ ಬಹಳ ಸಮಸ್ಯೆಗಳಾಗ್ತವೆ. ಈಗ ಟ್ರಂಪ್ ಮುಂದೆ ಏನು ಮಾಡ್ತಾರೋ ಅಂತ ಕಾದು ನೋಡಬೇಕಿದೆ. ಭಾರತ ಮತ್ತು ರಷ್ಯಾದ ಗಟ್ಟಿ ಸಂಬಂಧವನ್ನು ಬೇರ್ಪಡಿಸಲು ಅಮೆರಿಕ ಪಡ್ತಾ ಇರೋ ಪ್ರಯತ್ನವೆಲ್ಲ ವ್ಯರ್ಥವಾಗ್ತಾ ಇದೆ. ಭಾರತ ತನ್ನ ನೂರ ನಲವತ್ತೈದು ಕೋಟಿ ಜನರ ಹಿತಾಸಕ್ತಿಗಾಗಿ ತೆಗೆದುಕೊಳ್ತಾ ಇರೋ ನಿರ್ಧಾರಗಳನ್ನು ಅಮೆರಿಕದ ವಾಷಿಂಗ್ಟನ್ನಲ್ಲಿರುವ ಶ್ವೇತಭವನದಿಂದ ಆದೇಶಗಳನ್ನು ಜಾರಿ ಮಾಡುವುದಿಲ್ಲ. ಭಾರತ ತನ್ನ ರಾಷ್ಟ್ರೀಯ ಹಿತಾಸಕ್ತಿಗಳಿಗಾಗಿ, ಭಾರತದ ಅಖಂಡತೆ ಮತ್ತು ಸಾರ್ವಭೌಮತ್ವಕ್ಕಾಗಿ ತೆಗೆದುಕೊಳ್ತಾ ಇರೋ ನಿರ್ಧಾರಗಳ ಕುರಿತು ಭಾರತ ದೆಹಲಿಯಿಂದ ಆದೇಶಗಳನ್ನು ಜಾರಿ ಮಾಡುತ್ತದೆ ಅಂತ ಇತ್ತೀಚೆಗೆ ಭಾರತದ ವಿದೇಶಾಂಗ ಮಂತ್ರಿ ಎಸ್ ಜೈಶಂಕರ್ ಅವರು ಮಾರ್ಮಿಕವಾಗಿ ಅಮೆರಿಕಕ್ಕೆ ಪ್ರತಿಕ್ರಿಯೆ ನೀಡಿದ್ದಾರೆ. ಹಾಗೂ ಭಾರತ ತಾನು ರಷ್ಯಾದಿಂದ ತೈಲ ಖರೀದಿಯನ್ನು ಮುಂದುವರಿಸುತ್ತಿರುವುದಾಗಿ ಹೇಳ್ತಾ ಇದೆ. ಆ ಮೂಲಕ ಭಾರತ ತನ್ನ ಹಿತಾಸಕ್ತಿಯನ್ನು ಕಾಪಾಡಿಕೊಳ್ಳುತ್ತಿರುವುದರ ಜೊತೆಗೆ ತನ್ನ ಬಹುಕಾಲದ ನಂಬಿಕಸ್ಥ ಮಿತ್ರ ರಷ್ಯಾದ ಬೆಂಬಲಕ್ಕೆ ನಿಂತಿದೆ. ಸ್ನೇಹಿತರೆ, ಈ ಮಾಹಿತಿಯು ನಿಮಗೆ ಇಷ್ಟವಾಗಿದ್ದಲ್ಲಿ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಅಭಿಪ್ರಾಯಗಳನ್ನು ಕಾಮೆಂಟ್ ಮಾಡುವುದರ ಮೂಲಕ ಪ್ರೋತ್ಸಾಹಿಸಿ, ಬೆಂಬಲಿಸಿ. ಮತ್ತೆ ಇನ್ನಷ್ಟು ವಿಚಾರಗಳೊಂದಿಗೆ ಮುಂದಿನ ಸಂಚಿಕೆಯಲ್ಲಿ ಭೇಟಿಯಾಗೋಣ. ಅಲ್ಲಿಯವರೆಗೆ ಜೈ ಹಿಂದ್, ಜೈ ಶ್ರೀರಾಮ್.